ನಮ್ಮ ಜಿಲ್ಲೆಯ ಉಸ್ತುವಾರಿಗಳು ಹಾಗೂ ಶಾಸಕರು ಹಾಗೂ ಅವರು ಅಧ್ಯಕ್ಷ, DC ಅಧ್ಯಕ್ಷರುಗಳು ಹಾಗೂ ಮಂಜುನಾಥ್ ಸರ್ ಅವರ ಎಲ್ಲರ ಸಹಕಾರದಿಂದ ಏನು ನಮಗೆಲ್ಲ ಇವು ಗೊತ್ತದಾವ್ರಿ.
DCC.
ಅಸಂಘಟಿತ ಕಾರ್ಮಿಕರ ಎಷ್ಟು ಮಂದಿ ಅದಾರು, ಏನೈತೆ ಅವ್ರ ಪರಿಸ್ಥಿತಿ ಅನ್ನೋದು ಎಲ್ಲರಿಗೂ ಗೊತ್ತದಾವೆ. ಆದ್ರೆ ಈ ಭಾಳ ಮಂದಿಗೆ ಏನೈತೆ ಅಂದ್ರೆ ಉಪಯೋಗ ತಗೋದು ಗೊತ್ತಿಲ್ಲ. ನಮ್ಮಲ್ಲಿ ಸಾಕಷ್ಟು ಜನ ಡ್ರೈವರ್ಸ್ ಅದಾರ, ಕಾಯಿಪಲ್ಲೆ ಮಾರೋರು ಅದಾರ, ಏನು ಮುಂದೆ ಕಬ್ಬು ಕಡಿಯೋರು ಅದಾರ, ಏನು ಯಾವ್ದು ಯಾವ ಇದ್ರಾಗ ತೋತಿ ಅದ್ರಾಗೆಲ್ಲ ಅದಾರ, ಫ್ಯಾಕ್ಟ್ರಿ ಇದನ್ನು ಮಾಡ್ತಾರೆ, ಎಲ್ಲ ಅಸಂಘಟಿತರು ಅದಾರ. ಅವ್ರಿಗೆ ನಾವು ಏನು ಮಾಡ್ಬೇಕಾಗಿತ್ತಂದ್ರೆ ಸರ್ಕಾರದಿಂದ ಇಂತಿಂಥ ಸವಲತ್ತುಗಳು ನಿಮಗೆ ಅದಾವು, ನೀವು ಅದನ್ನ ತೊಗೊಂಡು ಕಿಸಿಂದ ಏನು ಮಾಡ್ಬೇಕಂದ್ರೆ ನೀವು ಬದುಕನ್ನು ಹಸನು ಮಾಡ್ಕೋಬೇಕು, ಸರಿಯಾಗಿ ಇಟ್ಕೋಬೇಕು ಅಂತ ಹೇಳಿ ಕಿಸಿಂದ ಮಂಜುನಾಥ್ ಅವರು ನಮಗೆ ಹೇಳ್ಯಾರ. ಆ ರೀತಿ ನಾವು ಆ ಭಾಗದೊಳಗೆ ವ್ಯಾಪಾರ ಮಾಡುವಂಥವ್ರು ಯಾರ್ದಾರು, ಏನು ಡ್ರೈವರ್ಗಳು ಎಟ್ಟದಾರು, ಈ ಇದನ್ನು ಮಾಡ್ತಾರಲ್ಲ ಬಿಲ್ಡಿಂಗ್ ಕಟ್ಟಲ್ಲಿ, ಅಲ್ಲಿ ಅಸಂಘಟಿತ ಕಾರ್ಮಿಕರು ಅವರು ಕೈಯಾಗ ಕೆಲಸ ಮಾಡೋರು ರೀ, ಎಲ್ಲ ವರ್ಗದವ್ರು ಏನು ದುಡಿಯುವಂಥ ವರ್ಗ ಏನೈತಿರಲ್ಲ ಅವ್ರನ್ನೆಲ್ಲನೂ ಒಂದು ಲಿಸ್ಟ್ ಮಾಡಿ ಏನು ಅವ್ರಿಗೆ ಎಷ್ಟು ಉತ್ಪನ್ನದಾರ ಏನದಾರು, ಯಾರು ಬಡವ್ರದಾರು ಅಂಥವನ್ನೆಲ್ಲ ಲೆಕ್ಕ ಮಾಡಿ ಈ ಸಾಹೇಬ್ರು ಹೇಳ್ದಂಗೆ ಆ ಕಡೆ ಕೆಳಗಿನ 9 ಜಿಲ್ಲೆಗಳ ಒಂದು ಲೆಕ್ಕ ತೆಗೆದ ಕಿಸಿಂದ ಒಂದು ತಿಂಗಳು ಅಥವಾ 2 ತಿಂಗಳದೊಳಗೆ ಅದನ್ನು ಕೊಡ್ತಾನೆ ಅಂತೇಳಿ ನಿಮ್ಮೆಲ್ಲರ ಮುಂದೆ ನಾನು ಆಶ್ವಾಸನೆ ಕೊಡ್ಲಿಕ್ಕೆ.